ಅಯ್ಯೋ ಬಾ.
ನೋಡ್ರಿ, ಕಬ್ಬಿನ ಗಾಡಿ ಉಳ್ಕೊಂಡ್ ಬಿದ್ದೈತಿ. ಹಾಯ್ ಹೇಳ್ಬಿಟ್ರಿ ಒಂದು. Bye sir. Photo ನೋಡತ್ತಂತ ಇದ್ಬಿಟ್ರಿ. ಚಂದ ಬಂದಾವ ಪೇಮ.
ತೆಳ್ಳಗಿದ್ಲು ದೀಪ.
ಹೌದಾ?
ಜೀನ್ಸ್ ಪ್ಯಾಂಟ್, ಟಿ ಶರ್ಟ್ ಹಾಕೋದಿಲ್ಲ, ತೆಳ್ಳಗಿದ್ಲು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳು, ಓಕೆನಾ? ದೀಪ, ನಿಮ್ಮ ಅಣ್ಣ ತಳಗಾಸಿ ಏನ ಚುಚ್ಚಕತ್ತಾರ. ಏ ಅಪ್ಪ, ಬಂದ್ ಮಾಡ್ರಿ ಅಂತ ನಮ್ಮ. ಬಾಯ್ ಬಾಯ್ ಬಾಯ್. Thank you.
ಏ ಹೋಗೇ, ಈ ಕಡೆ ಬರ್ತೀನಿ ನಡಿ ಆ ಕಡೆ. ಏ ಹೆಂಗ್ ಮಾಡ್ತಾ ನೋಡ್ರಿ ನೀವು. ಅಯ್ಯೋ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. Welcome ಎಲ್ಲರಿಗೂ. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ, ನಾವು ಹೇಳಿರ್ತಾನ ಪೇಮು ಆಲ್ರೆಡಿ ಲಾಸ್ಟ್ ಲಾಗ್ ಒಳಗೆ ಹೊಂಟೀವಿ, ಆಲ್ಮಟ್ಟಿಗೆ ಹೊಂಟೀವಿ. ಸ್ವಲ್ಪ ಬೇಜಾರಾಗತೈತಿ, ಅದಕ್ಕೆ ಮನ್ಯಾಗ ಕೂತ್ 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 ಬೇಸರ ಆತು. ಅದಕ್ಕೆ ಒಂದು ಸ್ವಲ್ಪ ಅಡ್ಡಾಡಿ ಬರೋನು, ಮನಸ್ಸು ಫ್ರೀ ಇರುತ್ತ ಅಂತಂದು ಹೊಂಟೀವಿ. ಎಲ್ಲರೂ ಮೂರು ಜನ ಹೊಂಟೀವಿ. ಶೂ ಹಾಕೊಳತನ ಪೇಮು.
ರೆಡಿ ಆಗು.
ಹೋಗಿ ಸ್ವಲ್ಪ ಗಾರ್ಡನ್ ಸುತ್ತಾಡ್ಕೊಂಡು ಆಮೇಲೆ ಸ್ವಲ್ಪ ಸಂಜೆಗೆ 7 ಗಂಟೆಗೆ ಸ್ಟಾರ್ಟ್ ಆಗತ್ತೆ ಮ್ಯೂಸಿಯಮ್. ಅದೊಂದು ನೋಡಿಕೊಂಡು ಸಂಜೆಗೆ ಬರ್ಬೇಕು. ಬರ್ರಿ ಹೋಗು, ನಿಮಗೂ ತೋರಿಸ್ತೀವಿ ಆಲ್ಮಟ್ಟಿ. ನಮ್ಮ ಚಾನಲ್ ಹೆಸರು ಏನು?
ಕೇಳಿ ಕಪಸ್ಲಾಕ್.
ಇನ್ನೊಂದು?
ಯೂಟ್ಯೂಬ್.
ಅಲ್ಲ, ಇನ್ನೊಂದು ಹೆಸರು ಆಗಳ ಅಂದಲ್ಲ.
ಕಪಸ್ಲಾಕ್. ಬೆಟ್ಟು ಕಪಸ್ಲಾಕ್.
ಹಾಂ, ನಮ್ಮ ಚಾನಲ್ ಹೆಸರು ಹೇಳ್ತೈತ್ರಿ.
ಎಷ್ಟು ಜನ ಬಾಯ್ ಮಾಡಕ್ ನಿಂತಾರ ನೋಡಿ.
ಇಲ್ಲ, ATM ರೊಕ್ಕ ತಗೊಳಕತ್ತಾನ, ಯಾಕಂತ ಗೊತ್ತಿಲ್ಲ. ಯಾಕ? AC ಐತಿ. ಇವತ್ತು ಬಂದಾರ ಇವ್ರು ATMದಾಗ. ಚಪ್ಪಲ್ ಹೊರಗೆ ಬಿಟ್ಟು ಬರಕತ್ತಾರ ಒಳಕ್. ತಳಗ್ ಬರ್ತಾವ್ರಿ, ಮ್ಯಾಗ ಬರಲ್ರಿ. ಇಲ್ಲಿ ಬರ್ತಾವ ನೋಡ್ರಿ ತಳಗ್. ನೀವೇ ತೆಗೀರಿ. ನಿಂದ್ರಿ ನಿಂದ್ರಿ ನಿಂದ್ರಿ. ನೋಡ್ರಿ, ಕಬ್ಬಿನ ಗಾಡಿ ಉಳ್ಕೊಂಡ್ ಬಿದ್ದೈತಿ. ಅದಕ್ಕ ಅದ್ರ ಬಾಜು ಯಾರು ಹೋಗಂಗಿಲ್ಲ. ಎಲ್ಲಿ ತನ ಹೋಗ್ಯಾವ ಅಂದ್ರ ಕಬ್ಬ ಮನ್ಯಾಗ ಯಪ್ಪ, ರಾಶಿನೇ ಬಿದ್ದೈತಿ ಅದು.
ಅಲ್ಲಿ ಮನ್ಯಾಗ ಹೋಗ್ಯಾವ ಅವ್ರ.
ಹಾಯ್ ಹೇಳ್ಬಿಡ್ರಿ ಅಂತ, ಹಾಯ್ ಹೇಳ್ಬಿಡ್ರಿ ಅಂತ. Bye sir.
ಆರಾಮ ಆರಾಮ, ನೀ ಆರಾಮ? ಆರಾಮ ಆರಾಮ.
ಜಸ್ಟ್ ಬಂದು ಆಲ್ಮಟ್ಟಿಗೆ ಗಾರ್ಡನ್ ಒಳಗೆ ಹೋಗಕ್ಕೆ ಹಿಂಗಾಶ್ ಬಂದೀನಿ. ಗಾರ್ಡನ್ ಒಳಗೆ ನಿಂದ್ರಸನ ಮೀಟಪ್ ಆಗೋದು ಸ್ವಲ್ಪ ಜನದ, ಭಾಳ ಜನ ಬಂದಿತ್ತು. Thanks ಎಲ್ಲರಿಗೆ ಯಾರು ವಿಡಿಯೋ ನೋಡಕತ್ತೀರಿ. ಒಬ್ಬರು ಅಣ್ಣ, ಫೋಟೋಗ್ರಾಫರ್ ಅಣ್ಣ, ಇದು ಗಿಫ್ಟ್ ಕೊಟ್ಟಾರ ನಮಗೆ, subscriber gift, happy new year ಅಂತ. ಎಲ್ಲಿ? ಹಾಂ, ದೀಪಾಗೊಂದು ನನಗೊಂದು, ನಿನಗಿಲ್ಲ.
ನನ್ಗೆ ಬೇಡ, ನೀವು ಚಲೋ ಇದ್ರೆ ಸಾಕು.
ನೋಡುವ ಅಂತಿ, ಬೈಕ್ ಮೇಲೆ ಅಂತಿ. ತಗೋ, ನೀರು ತಗೋ.
ಅಲ್ಲ.
ಇಲ್ಲಿ ತಗೋ.
ಮಾಡಿಲ್ಲ.
ಮಾಡಿಲ್ಲ. ಹ್ಞೂ, ನಡ್ರಿ.
ಅವ್ರ ಅಣ್ಣ ಫೋಟೋ ಶೂಟ್ ಮಾಡ್ತಾರಂತ ಪ್ರೇಮುದು, ಅದಕ್ಕ ಅಲ್ಲಿ ಹೊಂಟಾನ. ಅವ್ರ ಐಡಿಗೆ ಹಾಕ್ತಾನ, ನಮ್ಮ ಐಡಿಗೆ ಹಾಕ್ತಾರಂತ ಅವ್ರನ್ನ. ಪೋಸ್ ನೋಡ್ರ ಹೆಂಗ್ ಕೊಡ್ತಾನ ಪ್ರೇಮು. ಫೋಟೋ ನೋಡತ್ತಂತ ತೆಗ್ದ್ಬಿಟ್ಟು ಚಂದ ಬಂದಾವ ಪ್ರೇಮು. ಇದೇ ಅನ್ನ ಅದು ಇದು ಕೊಟ್ಟಿದ್ದು. ಫೋಟೋ ಶೂಟ್ ಎಲ್ಲ ಮುಗೀತು. ಅಣ್ಣ ವಾಟ್ಸಪ್ಪಿಗೆ ಹಾಕ್ತೇನೆ ಅಂತಂದಾನ. ಹಂಗೆ ಸುಮ್ಮ ಫೋಟೋ ತಕ್ಕಾಕ್ ಬಂದಿದ್ರು. ಹಂಗೆ ನಮ್ಮ ಒಂದೆರಡು ಫೋಟೋ ತೆಗೆದ್ರು.
ವೆಡ್ಡಿಂಗ್ ಶೂಟ್ ಮಾಡಕತ್ತಾರಂತ ಅವ್ರು.
ಹಾ, ವೆಡ್ಡಿಂಗ್ ಶೂಟ್ ಬಂದಾರ. ನಮ್ಮ ಒಂದೆರಡು ತೆಗೆದ್ರ ಹಂಗೆ.
ಹತ್ರ.
ನಡಿ.
ಒಳಗೆ ಹೋಗೋ ಮಿಸ್ ಅದ. Thanks, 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 thank you, thank you, thank you so much, thank you. ನಡ್ರಿ ನಡ್ರಿ ನಡ್ರಿ, ಬರ್ತೀವಿ ನಡ್ರಿ ನಾವು. ನಡ್ರಿ. ಬಂದೀವಿ ನೋಡ್ರಿ ಆಲ್ಮಟ್ಟಿ ಡ್ಯಾಮ್ ಬಹಳ ದಿನಗಳ ನಂತರ ಗೈಸ್. ಹಾಯ್ ಹೇಳ್ಬಿಡ್ರಿ. ಹಾ, ಬೋಟ್ ಬಿಟ್ಟಿಲ್ಲಲ್ಲ ಯಾಕ ಈ ಸಲ? ಬೋಟ್ ಬಿಟ್ಟಿಲ್ಲ. ಬೋಟ್ ಬಿಟ್ಟಿಲ್ಲ ಗೈಸ್. ಇದು ನೋಡಿದ್ರ ನಮ್ಮಪ್ಪ, ನಮ್ಮವ್ವ, ನಾನು, ನಮ್ಮ ಅಣ್ಣ ಒಂದು 15 ವರ್ಷದಿಂದ ಬಂದಿದ್ದೆ ನಾನು. ಅದೇ ಇಲ್ಲೇ ಇಲ್ಲಿ ಬೋಟ್ ಇತ್ತ, ಈ ಇದ್ರಾಗಲ್ಲ ನಾ ಬಿದ್ದಿದ್ದು. ಅಲ್ಲಿ ಒಳಗೆ ಒಂದು ಸಣ್ಣ ಟ್ಯಾಂಕರ್ ಇತ್ತು, ಆ ಟ್ಯಾಂಕರ್ ಒಳಗೆ ಬಿದ್ದು ಬಿಟ್ಟಿದ್ದೆ ಬಟ್ಟೆ ಗಿಟ್ಟಿ. ಒಂದು 15 ವರ್ಷದಿಂದ ಬಂದಿನ ವಾಪಸ್ ವಾಪಸ್. ಆದ್ರೆ ನಮ್ಮ ಮಮ್ಮಿ ಜೊತೆ ಇವತ್ತು ಬಂದೀವಿ ನೋಡ್ರಿ ವಾಪಸ್.
ನಾವಿಬ್ರು ಒಂದ್ಸಲ ಬಂದಿದ್ವಿ.
ಭಾಳ ರಶ್ ಐತಿ ಒಳಗೈತಿ. ಇಲ್ಲಿ ಇಲ್ಲ. ನಾವಿಬ್ರು ಲವ್ ಮಾಡುವಾಗ ಒಂದ್ಸಲ ಬಂದಿದ್ವಿ. ನಮ್ಮ ಮಮ್ಮಿ ಕಣ್ ತಪ್ಪಿಸಿ ನಾ ಬಂದಿದ್ದೆ, ಈಕೆ ಅವ್ರ ಮಮ್ಮಿ ಕಣ್ ತಪ್ಪಿಸಿ ಏನೋ ಒಂದು ಸುಳ್ಳು ಹೇಳಿ ಬಂದಿದ್ವಿ. ಒಂದೇ ಸತ ಎಲ್ಲಿ ಹೋಗಿಲ್ಲ ನಾವು, ಅಲ್ಲೇ ಓಡಾಡ್ತಿದ್ವಿ, ಓಣ್ಯಾಗೆ ಓಡಾಡ್ತಿದ್ವಿ ನಾವು, ರಾಜ ರೋಷವಾಗಿ ಓಡಾಡ್ತಿದ್ವಿ ನಾವು.
ಮತ್ತೆ ಎಲ್ಲಿ
ಗಾರ್ಡನ್ ನೋಡ್ರಿ ಹೆಂಗೈತಿ, ring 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 ring. ಇದು ಅಲ್ಲಿ ನಿಂತು ಒಂದು ವಿಡಿಯೋ ಮಾಡಿದ್ವಿ ನಾವು. ಅದು ಯಾವ್ದೋ ಟ್ರೆಂಡಿಂಗ್ ಒಳಗೆ ಒಂದು ಸಾಂಗ್ ಇತ್ತಲ್ಲ, ಹಿಂಗೆ ಹೊಡಿದ್ ಹಿಂಗೆ ಸಪ್ ಅದು ಈಕಿ ನಾನು ಬಂದು ಮಾಡಿದ್ದೀವಪ್ಪ.
ಸಪ್ಪಿಂದ.
ಏನೇನು ಮಾಡಿದ್ವಿ ಅವಾಗ. ತೆಳ್ಳಗಿದ್ಲು ದೀಪ, ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೋತಿದ್ಲು, ತೆಳ್ಳಗಿದ್ಲು. ಈಗ ನೋಡ್ರಿ ಈಗ ಹೆಂಗಾಗ್ಯ. ಬಂದಿಲ್ಲ.
ಈ ಒಳಗ್ ಹೋಗಂಗಿಲ್ರಿ, ಬರೀ ನೋಡುದ ಅಷ್ಟೇ.
ಇಲ್ಲಿ ಒಳಗೆ ಹೋಗಂಗಿಲ್ಲ, ಇದು ನೋಡುದ ಒಳಗಂದ್ರೆ ಅಲ್ಲಿ ಈಗ ಹುಡುಗರು, ಸಾಲಿ ಹುಡುಗರು ಭಾಳ ಜನ ಬಂದ್ಬಿಟ್ರಿ ಇವತ್ತು ಪ್ರವಾಸ ಗಿವಾಸ ಅಂತ. ಹಂಗೆ ಪಾಪ ಅಣ್ಣಾರ ಹಂಗೆ ಕಳಿಸ್ಬಿಟ್ರು ನಮಗೆ ಒಳಗೆ ಫ್ರೀ.
ಖುಷಿ ಆಯ್ತು. Thank you so much.
ಓಡಿ ಓಡಿ ಬಂದ್ ಕಳ್ಸ್ಯಾರ ಅವ್ರು.
ಹಾಂ, ನೋಡಿಲ್ಲ ನಾನು ಟಿಕೆಟ್ ಟಿಕೆಟ್ ತೊಗೊಂಡು ಅಂತ ಜಲ್ದಿ ಬಂದು ಕಳಿಸ್ಬಿಟ್ರು.
ನಾವ್ ಟಿಕೆಟ್ ತಗ್ಸಳಕ್ ಹೊಂಟಿದ್ವಿ ಈಗ.
ಕಾಶಿ
ಅಲ್ಲ, ರೈಲ್ವೆ ಬರ್ತಾರಂದೆ.
ಅಲ್ಲ, ಅಗಳೇನಂದಿ?
ವಿಮಾನಂದೆ.
ಇದ್ರೊಳಗೆ ವಿಮಾನ ಬರ್ತಂತ ನೋಡ್ರಿ ಅಪ್ಪ ನಮ್ಮವ್ವ.
ಅಲ್ಲ ಬೇಬು, ರೈಲ್ವೆ ಬರುತ್ತೆ ನಿಂಗೆ ಸದ್.
ಬರ್ತ್ರಿ ಅದು ತೋರ್ಸ್ತಾರ.
ಇಲ್ಲ ಇಲ್ಲ, ಅವು ಸಣ್ಣ ನೋಡ್ರಿ ಆಟ ಆಡೋದು. ಹಾಂ, ಆದ್ರೆ ಈಗಿಲ್ಲ, ಬಂದಾಗೈತೆ ಆಳದು. ಇದು ಬಂದಾಗಿದ್ದಕ್ಕೆ ಹಿಂಗೆ ಓಡಾಡಕ್ ಬಿಟ್ರು ನಮಗೆ.
ನಾವ್ ಇಲ್ಲಿ ಫೋಟೋ ತಕೊಂಡಿದ್ದು.
ಒಂದು ರೀಲ್ಸ್ ಮಾಡಿದ್ವಲ್ಲ ಈ ಗಿಡದೊಂದು, ಇದೇ ಹೌದಾ ಅಲ್ಲ?
ಹಾ, ರೀಲ್ಸ್ ಮಾಡಿದ್ಯಲ್ಲ. ಇದೆ ಇದೆ.
ಅಲ್ಲಿ ಮುಸುಳಿ ನೋಡು ಪ್ರೇಮ ನೀರಿಂದ.
ಹಾಂ ಹಾಂ, ಇದೆ ಇದೆ ಇದೇ ಗಿಡ. ಮೊಸಳಿ ಸೌಂಡ್ ಹೆಂಗೆ ಮಾಡಾಕತ್ತೈತೆ ನೋಡಿ, ಒಳಗೆ ಸ್ಪೀಕರ್ ಕೊಟ್ರೆ ಅದಕ್ಕೆ ಮೊಸಳಿಗೆ ಸೌಂಡ್ ಮಾಡಂಗ ಸೌಂಡ್ ಮಾಡಾಕತ್ತೈತೆ ಮೊಸಳಿ.
ಕರೆ ಕರೆನೇ ಐತೆ ಮುಸುಳಿ.
ಕರೆ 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 ಅಲ್ಲೇ ಅವ್ವ, ಅದಕ್ಕೆ ಒಂದು ಸ್ಪೀಕರ್ ಕುಂದ್ರಿಸಿರ್ತಾರ, ಅದ್ರಾಗ ಮೈಕ್ ಐತಿ ನೋಡಿ ಅಲ್ಲಿ, ಹಂಗೆ ಸೌಂಡ್ ಮಾಡಂಗ.
ಹಾ. ಯವ್ವ,
ಹಾಂ ಹಾಂ,
ಕರೆ ಕರೆ ಐತೆ ಅದು ನೀರಾಗ ಬಿದ್ದಿದ್ದು.
ಎಲ್ಲಿ?
ಹೌದಾ?
ಹಾಂ ಹೌದು ಬೇ, ಖರೆ ಖರೆ ಐತೆ ಅದು.
ಹೌದಿಲ್ಲ? ಹಾ, ಮತ್ತೆ ಕರೆ ಕರೆ ಏನ?
ಹಾಂ ಹಾಂ, ಆಯ್ತು ಬಾ, ಖರೆ ಖರೇನೆ ಬಾ. ಆಮಿ ಆಮಿ, ಅದರಿಂದ ಏನದು ಉಡ ಏನದು
ಅದು ಬಿಡ.
ಮೊಸಳಿ. ಈಗ ಇಲ್ಲೊಂದು ಆಕಳ ಸಣ್ಣದ ಇದು.
ಉಡ ಅಲ್ಲ, ಮೊಸಳೆ.
ನಿಮ್ ಫ್ಯಾನ್ಸ್ ಫಾಲೋ ಮಾಡಿರ್ತೀವಿ.
Thanks thanks, ಆರಾಮಲ್ಲಕ್ಕ?
ಆರಾಮ್ ನೋಡ್ರಿ.
ಹಾಂ ಸರಿ ಸರಿ.
ಬರೀ ಒಂದ್ ಫೋಟೋ ತಗೊಂಡ್ ನೀವು ಚೆನ್ನಾಗ್ ಮಾಡ್ತೀರಿ.
ನಮ್ಮ ಟೀಚರ್ಸ್ಗಳು ಬಂದು ಫೋಟೋ ತಗೊಂಡ್ರು. ಸೇಮ್ ಫೀಲಿಂಗ್ ನಮಗೂ. ನಮ್ಮ ಟೀಚರ್ಸ್ಗಳು ಹಿಂಗೆ ಕರ್ಕೊಂಡು ಹೋಗ್ತಿದ್ರು, ನಾವು ಭಾಳ ಕಿಲಿಗಡಿ ಮಾಡ್ತಿದ್ದೆ. ನನ್ನ ಒಬ್ಬೊಬ್ಬರು ಪೂರಾ ಒಬ್ರು ಟೀಚರಿಗೆ ಒಬ್ರಿಗೆ ನನಗೆ ಒಪ್ಪಿಸ್ಬಿಡ್ತಿದ್ರು, ಭಾಳ ಇದು ಮಾಡ್ತೀನಿ ಅಂತ.
ನಡೀತಾ.
ಏನು ಬೇ, ಏನು ಏನಂದಲ್ಲ ಇನ್ನ ಈಗ?
ಅಯ್ಯೋ, ಇದು ನಾಗರ ಐತಿ ಇದು.
ನಾಗರಾವ್ ಐತಲ್ಲ.
ಇದನ್ನ ಹೆಂಗ್ ಚಂದ ಮಾಡ್ಯಾರ ನೋಡಿ ಅವಾಗಿನ ಮಂದಿ.
ಹ್ಞೂ ಹ್ಞೂ, ಈ ಕಡೆ ಬಾ, ನೆಳ್ಳಿಗೆ ಬಾ. ಖರೆ ಖರೇನೆ ಬೇವು ನೀನು, ಖರೆ ಖರೆ ಯಾವು ಅವು ಗೊಂಬೆ ಯಾವು ಏನು ಅಂತೀನಿ ನಾನು, ಅಷ್ಟು ಗೊತ್ತಾಗಲ್ಲ.
ಹಾ.
ಅವು ನೋಡ್ರಿ ಅವು ಬಾ, ಮತ್ತೆ ಅಲ್ಲಿ ಒಳಗದಾವು. ಅಲ್ಲಿ ಅಡ್ಡಾಡಕ್ ಜಾಗ ಐತೆ, ಅಲ್ಲಿ ಹೋಗ್ಬೇಕಿತ್ತು ನಾವು. ಹೋಗ್ಬೇಕು ಹಿಂಗಂತ. ಹಾಂ,
Nice.
This one nice. ನಾನು ದೀಪ ಅನ್ನಾಗತ್ತಾಳ, ಹಂಗೆ ಹಂಗಿರ್ಬೇಡ್ರಿ ನೋಡಿ, ಮತ್ತೆ ಯಾರು ನಗ್ತಾರ ನೋಡ್ರಿ ಅನ್ನ. ನಾನು ಹಂಗಿರ್ಬೇಡ, ಸುಮ್ಮನೆ ಸ್ಟೈಲ್ ಆಗಿ this one nice ನಾವ್ ಅಂತ ಹಿಂಗೆ ಅನ್ನಕತ್ತೀನಿ. ನಮ್ಮವ ಏನ ಹಾವು ನೋಡ್ರಿ ಅಂಥದೈತಿ. ಹಂಗ ಖರೆ ಖರೆ ಇಂಥದ್ದು ಇತ್ತಂದ್ರೆ ಮುಗೀತು, ಚಿಪ್ಪಾಟಿ ಎದ್ದೋಗುತ್ತೆ ಇಲ್ಲಿ ಗಾರ್ಡನ್, ಚಿಪ್ಪಾಟಿ ಎದ್ದೋಗುತ್ತೆ.
ಮಂದಿ ಇಲ್ಯಾರ ಇರ್ತಾರ ಮಂದಿ ಇದ್ರ ಕರೆ ಕರೆ.
ಅಲ್ಲಿ ಗಿಡದಾಗ ಪಡ್ದಾಗ ಹೆಂಗೆ ಕುಂತಾವ ನೋಡ್ರಿ ಈಗ ಅಲ್ಲಿ ಕಲ್ಲಾಗ. ಮತ್ತು ಇಲ್ಲಿ ಗಿಡದಾಗ ಕುಂತೈತಿ, ಬರ್ರಿ ತೋರಿಸ್ತೀನಿ. ಖರೆ ಖರೆ ಅಂತೂ ಮುಟ್ಟಕ್ಕಾಗಲ್ಲ. ಹಾಂ ರೀ, ಸುಳ್ಳು ಅದಾವ ಇವರ ಮುಟ್ಬಿಡ್ತು. ಈಗ ದೀಪ ಹಿಂಗೆ ಮುಟ್ಟನ ಡಬ್ ಡಸ್ ಅನ್ಬೇಕಂತ. ಹಾಯ್ ಹಾವು, ಹಾಯ್, welcome. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ, ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳು, ಓಕೆನಾ?
Okay okay.
ಹ್ಞೂ
ಅದು ದೊಡ್ಡದೈತಲ್ಲ, ಅದಕ್ಕೊಂದಿಟ್ಟು ಹೇಳ್ಕೊ.
ಹೌದು, ಅದಕ್ಕೊಂದಿಟ್ಟು ಹೇಳೋಣ ಬರ್ರಿ. ಮತ್ತು ಕಾಲು ಕಾಲಾಗ ಅಲ್ಲಿ ಎಲ್ಲಿ ಮಾಡಿರ್ತಾರ ಅಂಜಿ ಗಿಂಜಿರ್, ಮತ್ತು ನೀವು ಡೊಸಗ್ಗಂತ.
ಅವುಗಳ ರಾಜ ಹೇಳ್ಬಿಟ್ರೆ ಆಯ್ತು. ಅದಕ್ಕೆ ಜೀವ ಬಂದ್ಬಿಡ್ಬೇಕಂತವ ಹೇಳ್ತೀನಿ ನಾನು. ನೋಡ್ರಿ, ಎಷ್ಟು ದೊಡ್ಡದೈತೆ ನೋಡ್ರಿ ಇಲ್ಲಿ. ಉಣೆ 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 ಉಣೆ. ನಡ್ರಿ, ಭಾಳ ನೋಡೋಕ್ಕಾಗಲ್ಲ ನನಗೆ, ಒಂಥರ ಆಗತೈತೆ. ನಡ್ರಿ. ಆನಿನ ಸೌಂಡ್ ಹೆಂಗೆ ಕುಂದ್ರಸ್ಯಾರ ನೋಡ್ರಿ. ದೀಪ, ನಿಮ್ಮ ಅಣ್ಣ ಈಗ ಇಲ್ಲಿ ಕೂತ ನೋಡು.
ಸೈಲೆನ್ಸ್. ಒಂದ್ಸಲ ಇದು ಫೋಟೋ ತೆಗ್ದಿದ್ದಿಲ್ಲ ಅಪ್ಪಿ ನೀನು?
ಯಾವ್ದು?
ನೀವು ಇಬ್ರು ಸಣ್ಣ ಸಣ್ಣರಿದ್ದಾಗ.
ಇದ್ರಾಗಲ್ಲದು, ಹೊರಗದು.
ಏ, ಇಲ್ಲೇ ಅಷ್ಟು ಗಿಡ ಬೆಳೆದೈತೆ ಅದು.
ಇಂಥದೇ ಸೇಮ್. ಇಲ್ಲ ಇಲ್ಲ, ಹೊರಗದು. ಹಿಂಗೆ ಸುತ್ತಮುತ್ತ ಏನು ಇದ್ದಿದ್ದಿಲ್ಲ ಅವಾಗ, ಹೊರಗದು.
ಒಳಗೆ ಏನು ಇದ್ದಿದ್ದಿಲ್ಲ ಅವಾಗ.
ಆನೆ ಎಲ್ಲೈತಿ?
ಹಾಂ, ಮುಚ್ಚಿರ್ತಾರೆ, ಕಾಣಲಾರ್ದಂಗೆ ಇಟ್ಟಿರ್ತಾರೆ.
ಅಲ್ಲ, ಆನೆ.
ಆನಿ ಒಳಗೆ.
ಆನೆ ಅಲ್ಲದು, ಪಾಂಡ ಏನ ಅವು ಇವು ಏನ ಬಾಲು ಬಾಲು. ಇದೇನು?
ಅದು ಕಾಡೆಮ್ಮೆ ಅದು.
ಕಡಿಮೆನು? ಓಹೋ ಹೋ. ನೋಡ್ರಿ ನೋಡ್ರಿ ಇಲ್ಲಿ, ಬಾ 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 ಬಾ.
ನಮಗ ಆಲಿ ಮಟ್ಟಿಗೆ ಅಂತ ಕರ್ಕೊಂಡ್ ಬಂದಿದ್ರು.
ಟೂರ್ ಅಂದ್ರೆ ಅಲ್ಲಿ ಹೊಂಟಿ ನಮ್ಮ ಕಡೆ. ನಮ್ಮ ಬಿಜಾಪುರ ಡಿಸ್ಟಿಕ್ ಒಳಗೆ ಒಂದು ಫೇಮಸ್ ಇದು. ಫೇಮಸ್ ಫೇಮಸ್ ಅಂದ್ರೆ ಬಿಜಾಪುರ ಡಿಸ್ಟಿಕ್ ಅಲ್ಲ, ಡ್ಯಾಮ್ ಅಂತೂ ಭಾಳ ಫೇಮಸ್. ಬರ್ರಿ ಬರ್ರಿ, ಇಲ್ಲಿ ಒಳಗೆ ಹೋಗಿ ಮುಖ ಮೇಡಮ್ ನೋಡ್ರಿ.
ಕರಿಬೇಕಿಲ್ಲ ಅಲ್ಲಿ. ಚಂದ ಐತಿ ನೋಡ್ರಿ, ನಡಿ.
ಹಾಂ, ಬರೋಬ್ಬರಿ ಅಲ್ಲಿ ಹೋಗಿ ಕುಂತು ಬಿಡಮ್. ಇಲ್ಲೇ ಐತಿ ಜಾಗ, ಬಾ. ಇದೇನಿದು? ನಾವು ನೋಡಿಲ್ಲಲ್ಲ ಇದನ್ನ. ಹಾ, ಇದೇನಿದು?
ಏನು? ನಾವು ನೋಡಿ.
ಗೈಸ್, ಕಾಣಕತ್ತಿಲ್ಲ ನಾನು. ಯಾವ್ದು 3D house ಒಳಗೆ ಬಂದ್ಬಿಟ್ಟಿವಿ. 3D ಇದು, ಅದು 7D. ನಿಂದು ಬರ್ರಿ, ನಾನು ದಾರಿ ತೋರ್ಸವ. ದಾರಿ ಎಲ್ಲೈತೆ ಅಂತ ನನಗೆ ಗೊತ್ತಾಗವಲ್ತು. ಅಯ್ಯೋ ಬಾ.
ಎಷ್ಟ್ ಚಂದ ಐತಲ್ರಿ.
ಹ್ಞೂ, ಯಾಕಡೆ ಹೊಂಟಿವಿ ನಾವು ಹಂಗೆ? ಯಾಕಡೆ ಅಲ್ಲ, ಎಲ್ಲ ಕ್ಲೋಸ್ ಐತೆ ಅದು. ನೋಡ್, ಮುಟ್ ನೋಡಿ.
ಈ ಕುಲ ಐತಿ.
ಇಲ್ಲಿ ಬಾ ನೀ, ನಾನು ನಿಂದ ಬಾ. ನನಗೆ ಗೊತ್ತಾಗವಲ್ತು ಎಲ್ಲಿಗೆ ಹೋಗ್ಬೇಕಂತ. ಅಯ್ಯೋ, ವಾಪಸ್ ವಾಪಸ್ ಇಲ್ಲೇ ರೌಂಡ್ ಹೊಡಕತ್ತೇನು ನಾವು. ಓ ಗಾಯ್ಸ್, ಎಲ್ಲಿದೆ? ಓ, ಈ ಕಡೆನು. ಏ, ಹೆವಿ ಕನ್ಫ್ಯೂಸ್ ಐತಿ ಇದು. ಇಲ್ಲಿ ಯಾರೋ ಬಡದ ಇದು ಕಿಟಕಿನ ಮುರಿದೈತಿ ನೋಡ್ರಿ.
ಹೊಡ್ದೈತ್ ನೋಡಿ.
ಅಯ್ಯೋ, ಎರಡು ಕಡೆ ಓಪನ್ ಅದ. ಏ, ವಾಪಸ್ ಹೊರಗೆ ಹೆಂಗೆ ಹೋಗುದು?
ಹೊರಗೆ ಕರ್ಕೊಂಡ್ ಬರ್ತಾರ.
ಓ, ಇಲ್ಲಿ ಎಲ್ಲೇ ಬಂದ್ವಿ
ಓ, ಇದು.
ನೋಡಿ. ಕರೆಕ್ಟ್ ದಾರಿ ಕರ್ಕೊಂಡ್ ಬಂದೀನಿ ನೋಡ್ರಿ ನಾನು. ಇದೇನು ಮತ್ತ? ಬರ್ರಿ, ಸಾವಕಾಶ ಬರ್ರಿ. ಇಲ್ಲಿ ಒಳಗೆ ಏನು ದೆವ್ವ ಪವ್ವ ಐತೆ?
ಎಕ್ಸಿಟ್ ಅನ್ಸುತ್ತೆ ಇದು. Yes, exit. Best experience.
ಈ ಕಡೆ ಬಾಯ್ ಮಾಡ್ತಾರ.
ಏನು?
ತಿರುಗುತ್ತಂತದು, ನಾವು ತಿರುಗ್ತೀವಿ ಅದ್ರ ಜೊತೆ.
ಹೌದ್ರಾ? ತಿರುಗುತ್ತಂತಿದು.
ಒಂಥರ ಫೀಲ್ ಆಗತೈತಿ ನನಗೆ.
ಒಂಥರ ಆಗತೈತಿ. ಸುಮ್ಮ ಹೊಂಟಿದ್ವಿ ನಾವು, ಪಾಪ ಸರ್ ಕರ್ಕೊಂಬಂದ್ರ ನಾವು. ತಿರ್ಗಾ ನಾ ಫುಲ್ ಕನ್ಫ್ಯೂಸ್ ಆಗುತ್ತೆ. ಹೌದು, ಇದ್ರ ಜೋಡಿ ನಾವು ತಿರುಗ್ತೀವಿ.
ಈ ಕಡೆ ತಲಿ ತಿರುಗುತ್ತ ಅನ್ಸುತ್ತೆ ಏನಿಲ್ಲ.
ಹ್ಮ್. ಏ ಏ, ಗಟ್ಟಿ ಹಿಡ್ಕೊ ದೀಪ, ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ. ಆಯ್ತು ಯಪ್ಪ, ಇದು ಭಾಳ ಡೇಂಜರ್ ಐತಿ. ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ. ಇಲ್ಲ ಇಲ್ಲ, ಅಯ್ಯೋ ಬೀಳ್ತಂಗ್ ಕಾಣುತ್ತಿದೆ.
ಯಪ್ಪ, ನನಗೂ ಇದೇ ತಿರುಗುತ್ತಂತ ಮಾಡಿದ್ದೆ.
ಇದೇ ತಿರುಗ್ತೈತಿ ಸರ್. ಅದ್ರ ಜೊತೆ ತಲೆನೂ ತಿರುಗ್ತ ನಮ್ಮದು. ಬರ್ರಿ ಬರ್ರಿ, ಎದಕ್ ನಿಂತೀರಿ? ಓ, ನಾವ್ ಅದು ಮ್ಯಾಗಿಂದ ರೌಂಡ್ ತಿರುಗುತ್ತ ಅಂತ ಮಾಡಿದ್ರಿ. Best experience.
ಹೆಂಗ್ ನಿಂತಿದ್ರು ನೋಡು, ನನಗೆ ಚಕ್ರ ಬರತ್ತಿತ್ತು.
ಏನಾಗಿತ್ತು? ಹ್ಞೂ, ಬೀಳೋರ್ ಗತೆ ಆಗಿತ್ತು. ಇದು ನೆಕ್ಸ್ಟ್ ಇನ್ನೊಂದು ಬೇರೆ ಅದು. ಇಲ್ಲಿ ಬರ್ರಿ, ಇದೊಂದು ಬೇರೆದೇನೋ ನೆಕ್ಸ್ಟ್. ಇದು ಹೆಂಗೈತನ ಟುಡೇ ಶೋ. ನೆಕ್ಸ್ಟ್ ಇದರ ಎಕ್ಸ್ಪೀರಿಯನ್ಸ್ ಹೆಂಗಿರ್ತಾನ ನಡ್ರಿ ಹೋಗೋಣ.
ಸಿನಿಮಾ ಬೆಲ್ಟ್ ಹಾಕಾಕತ್ತಂತ. ಅಯ್ಯೋ, ಸ್ಟಾರ್ಟ್ ಆತೇನು?
ಇಲ್ಲ.
ಚಶ್ಮಾ ಕೊಟ್ಟಾರ ಒಂದ್ ಹಾಕಾಕ.
ಬೆಲ್ಟ್ ಇಲ್ಲ ಅನ್ಸುತ್ತಲ್ಲ.
ಇದೇನ?
ಹಾಂ, ಗಟ್ಟಿ ಮಕ್ಕಳನ್ ಬೇಕಾ?
ಒಳ್ಳಾಡತ್ತಂತ ನನ್ ಲಿಂಬೆನ ಕಿಶನಾಗ ಇಟ್ಕೊರ ಸ್ವಲ್ಪ.
ತಗೋ ಚಸ್ಮಾ, ತಾ ಚಸ್ಮಾ.
ಅಯ್ಯ, ಇಲ್ಲಿ ಚಸ್ಮಾ ಎಲ್ಲ ಐತ?
ಇಲ್ಲ.
ತಗೊಂಬ ಜಲ್ದಿ, ಸ್ಟಾರ್ಟ್ ಆಗೈತಿ.
ಗಟ್ಟಿ ಹಿಡ್ಕೊ ಅಂತ ಗಟ್ಟಿ ಹಿಡ್ಕೊರ.
ಒಳ್ಳಾಡತ್ತಂತ ಗಟ್ಟಿ ಇಟ್ಕೋಬೇಕಂತ.
ನಾ ಬಿಡು, ಫೋನ್ ಬಿಡು, ನಾ ಇಟ್ಕೋತೀನಿ, ಮಾಡ್ತೀನಿ ಬಿಡು ಬಿಡು.
ಚೇರ್ ಹೊಳ್ಳಾಡ್ತಂತ.
ಹ್ಞೂ, ಗೈಸ್, ರೆಡಿ, ಸ್ಟಾರ್ಟ್ ಆಗತ್ತೆ ಈಗ ಶೋ. ಫೀಲಿಂಗ್ ಹೆಂಗಿದೆ? ಸೀಟ್ ಎಲ್ಲ ಮೂಮೆಂಟ್ ಆಗ್ತಾವೆ ಇವು. ಎತ್ತೆ ತೆಗಿತೇನೆ ಹೋಗಿತೈತೇನು ಅನ್ಸಾಕತೈತಿ ನಾನು. ಕಾಲ ಗಾಳಿ ಬಂತಲ್ಲ ಕಾಲ.
ಅಂಜಿಕೆ ಬರತೈತಿ ನನಗೆ.
ಇಲ್ಲ, ಏನಾಗಲ್ಲ, ಅಂಜಿಕೆ ಬರುತ್ತೆ. ಎದಕ್ಕೆ ಬರುತ್ತೆ ಅಂಜಿಕೆ? ಏ, ಗಟ್ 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 ಕುಂದ್ರಿ.
ಗಟ್ಟಿ ಗಟ್ಟಿ ಗಟ್ಟಿ. ಸೇಮ್ ಅದು ಅದ್ರೊಳಗೆ ಕುಂತ್ರೆ ಯಾವ ಥರ ಫೀಲ್ ಬರುತ್ತ ಅದೇ ಥರ ಫೀಲ್ ಇದ್ರಾಗ. ಈಗ ನೋಡ್ರಿ, ಡೌನ್, ಅದು ಡೌನ್ ಆಗನ ಇದು ಡೌನ್ ಆಗತ್ತೆ ಈಗ. ತಳಗಾಸಿ ಏನೋ ಚುಚ್ಚಾಕತ್ತಾರ, ತಳಗಾಸಿ ಏನೋ ಚುಚ್ಚಾಕತ್ತಾರ ಸೈಡ್. ಬಿದ್ಯಪ್ಪು ನಮ್ಮ ಏ ಅಪ್ಪ ಬಂದ್ ಮಾಡ್ರಿ ಅಂತ ನಮ್ಮವ. ಬೆಸ್ಟ್ ಫನ್ನಿ ಅಂದ್ರೆ ಹೆವಿ ಮಲ್ಟ್ ಎಕ್ಸ್ಪೀರಿಯನ್ಸ್.
ಭಾರಿ.
ಆಲ್ಮಟ್ಟಿ ಒಳಗೆ ಐತಿ ಇದು, ಬಂದು ಟ್ರೈ ಮಾಡ್ರಿ ಒಂದ್ಸಲ ಎಲ್ಲರೂ. ಹೊಸ್ದಾಗಿ ಆಗೈತೆ ಅನ್ಸುತ್ತ, ಬಂದು ಒಂದ್ಸಲ ಟ್ರೈ ಮಾಡ್ರಿ ಬರ್ರಿ. ನೋಡ್ಕೊ, ನಮ್ಮ ಹುಡುಗರು ಕನ್ನಡ ಶಾಲೆ ಹುಡುಗರು ಧೂಳು ಎಬ್ಬಿಸ್ಬಿಟ್ರ ಆಲ್ಮಟ್ಟಿ ಒಳಗೆ. ಇಲ್ಲಿ ಯಾಶ್ ಹತ್ತದು, ಅಲ್ಲಿ ಯಾಶ್ ಜಾರ್ಕೊಂಡಿ ಐತಿ ಅನ್ಸುತ್ತ. ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ. ಧೂಳು ಮಗ ಧೂಳು ಅಂತ ಧೂಳು ಎಬ್ಬಿಸ್ಬಿಟ್ರ. ಯಪ್ಪ, ನಾವು ಬಂದಿದ್ ಸುಮ್ ಗಾರ್ಡನ್ ನೋಡಾಕ, ಇದು ನೋಡಿದ್ದಿಲ್ಲ ನಾವು ಲಾಸ್ಟ್ ಟೈಮ್.
ಇಲ್ಲ, ಲಾಸ್ಟ್ ಟೈಮ್ ಮಾಡಿರ್ಲಿಲ್ಲ, ಈ ವರ್ಷ ಈಗ ಮಾಡ್ಯಾರ ಅನ್ಸುತ್ತದ. ಭಾರಿ ಇತ್ತು ಎಕ್ಸ್ಪೀರಿಯನ್ಸ್, ಭಾರಿ ಇತ್ತು.
ಏನೋ ಗೊತ್ತಿಲ್ಲ, ಆದ್ರ ಒಳಗ ಸುಮ್ಮ ಹೋಗಂಗ ಹೋಗಿ. ಅದು 3Dನು ಭಾರಿ ಇತ್ತು, ಅದು 7Dನು ಭಾರಿ ಇತ್ತು. ವಾ ವಾ ವಾ, ಇಲ್ಲೊಳಗ ಹುಡುಗರು ಹಿಂಗೆ ನಾಡೋಗ್ನಿ ಆಡ್ತಿದ್ರು.
ಇಲ್ಲಿ ನೋಡ ಯವ್ವ.
ದೊಡ್ಡ ದೊಡ್ಡ
ಇಲ್ಲೊಳಗ ನ್ಯೂಸ್ ಒಳಗ್ ಬರಾಕತ್ತಿದ್ ಗೊತ್ತನೋ ಜಾ ನೋಡ್ರಿ ಅಲ್ಲಾಗ ಎದ್ದು ನಿಂತ ಅಣ್ಣ ಹೊಡ್ಯಾಕತ್ತಾನ ಗಜ್ಜ ಹೊಡ್ದಲ್ಲಿ ಹೊಡಿ ಅಂತ.
ನಾವು ಆಡಂಬರ್ರಿ ಇಬ್ಬಿಬ್ರ.
ನೋಡ್ರಿ, ಬಾಯ್ ಬಾಯ್ ಬಾಯ್. ಬಾ ಪೇ ಬಾ.
ಆವಾಗಿನ ಮಂದಿ.
ಒಬ್ಬೊಬ್ಬಕ್ಕೆ ಮಾತಾಡೋದನ?
ಇಲ್ಲ, ನಾನ್ ಹಾಕತ್ತೀನಿ.
ಹಾ ಹಾ, ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. Bye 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 bye. ತೋ ತೋ, ಬರ್ರಿ ಬರ್ರಿ. Hi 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 hi, ಆರಾಮ?
ಆರಾಮ್ರಿ.
ಹಾಂ, thanks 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 thanks.
ಹಾಯ್ ಹೇಳವಿ, ಹಾಯ್.
ಇಲ್ಲ, ನೀವು ಮೊದಲು ಅಂತ ಗೊತ್ತಿಲ್ಲ.
ಹಾಂ.
ನಿಲ್ರಿ ಸನ್ನಿಧಿಯಲ್ಲಿ ನಿಲ್ರಿ ಅಲ್ಲಿ.
ಹಾಯ್.
ರೋಡ್ ಮೇಲೆ ನಿಂದ್ರಿ, ಗೋಡಿ ಮೇಲೆ.
ಬರ್ರಿ ಬರ್ರಿ ಬರ್ರಿ. Thank you. Garden full ನೋಡಿಕೊಂಡು, ಫುಲ್ ನೋಡಿಲ್ಲ, ಫುಲ್ ನೋಡೋದು ಆಗಲ್ಲ, ಅದು ಆಗತ್ತಾ ಆಗಲ್ಲ ಗೊತ್ತಿಲ್ಲ. ಎಷ್ಟಾಗತ್ತೆ ಅಷ್ಟು ಗಾರ್ಡನ್ ನೋಡಿಕೊಂಡು ಒಂದು ಸ್ವಲ್ಪ ಎಂಜಾಯ್ ಮಾಡಿ. ಅದು 3D ಮತ್ತು 7D ಅದು ಎಕ್ಸ್ಪೀರಿಯನ್ಸ್ ಬೆಸ್ಟ್ ಇತ್ತು, ಭಾರಿ ಇತ್ತು. ಎಲ್ಲರೂ ಮಾತಾಡ್ಸಿದ್ರು, ಅದು ಭಾಳ ಖುಷಿ ಆಯ್ತು. ಮತ್ತು ಈಗ ಡ್ಯಾಮ್ ನೋಡಕ್ಕೆ ಬಂದೀವಿ. ಡ್ಯಾಮ್ ಕಾಣುತ್ತನ್ರಿ ಇಲ್ಲಿ? ಡ್ಯಾಮು ನೋಡಕ್ಕೆ ಬಂದೀವಿ. ಅಲ್ಲಾಶ್ ಹೋಗಿಲ್ಲ ನಾವು, ಈ ಕಡೆ ಹಿಂದಿನ ದಾರಿಗೆ ಆಶ್ ಬಂದೀವಿ, ಹಿಂದಾಶಿ ಬರ್ರಿ ನೋಡಮ್. ಇವರಿಬ್ರು ಹೆಂಗೆ ಬರಾಕತ್ತಾರ ನೋಡಿ. ಪ್ಲೇಸ್ ಮಸ್ತ್ ಐತೆ ನೋಡ್ರಿ. ಮ್ಯೂಸಿಯಂ ನೋಡಕ್ಕೆ ಟಿಕೆಟ್ ತೊಗೊಂಡು ಒಳಗೆ ಬಂದೀವಿ. 7 ಗಂಟೆಗೆ ಸ್ಟಾರ್ಟ್ ಅಂತ. ಇನ್ನೂ ಒಂದು ಅವರ್ 1.5 ಅವರ್ ವೇಟ್ ಮಾಡಬೇಕು. ಇಲ್ಲೇ ಎಲ್ಲರ ಗಾರ್ಡನ್ ಒಳಗೆ ಕುಡುಮು. ಮ್ಯೂಸಿಯಂ ಸ್ಟಾರ್ಟ್ ಆಗಿಂದ ನೋಡಿಕೊಂಡು ವಾಪಸ್ ಮನೆಗೆ ಹೋಗ್ಬೇಕು. ಗಾಯ್ಸ್, ಇಲ್ಲಿ ಬಂದು ಕುಂತೀವಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಕೆ. ಹಣ್ಣು ತಿನ್ನಾಕತ್ತಾಳ ದೀಪ. ಇನ್ನೂ ಒಂದು ಅವರ್ 2 ಅವರ್ ವೇಟ್ ಮಾಡಿ ಮ್ಯೂಸಿಯಂ ಸ್ಟಾರ್ಟ್ ಆಗಿಂದ ಹೋಗೋದು.
ಇನ್ನ ಸ್ಟಾರ್ಟ್ ಆಗಿಲ್ಲ, ಕುಂತೀವಿ. 7:15ಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದಾರ. 6 ಆಗೈತಿ ಈಗ ಟೈಮು. ಹಂಗೆ ಇಲ್ಲಿ ಕುಂತಾಗ ಒಬ್ಬ ಹುಚ್ಚ ಬಂದಿದ್ದ, ಅದೇ ನೋಡ್ಕೊಂಡ್ ಕೂತೀವಿ ನೋಡ್ರಿ. ಅಲ್ಲಿ ಕೂತ ನೋಡ್ರಿ ಹುಚ್ಚಾಗ, ಹೆಂಗ್ ಮಾಡ್ತಾನ ನೋಡ್ರಿ. ಏ ಹೋಗೇ, ಈ ಕಡೆ ಬರ್ತೀನಿ ನಡಿ ಆ ಕಡೆ. ಏ ಹೆಂಗ್ ಮಾಡ್ತಾನ ನೋಡ್ರಿ ನೀವು. ಅಯ್ಯೋ ಸರಿ ಆ ಕಡೆ ಹೋಯ್ ಹೊಡ್ರಿ ಅವನಿಗೆ. ನೋಡ್ರಿ ಇಲ್ಲೇ ಬರಾಕತ್ತಾನ ಆಗಾವ. ಅಯ್ಯೋ ಇಲ್ಲ ಹುಡ್ಗ.
ಮಜಾ ಬಂತಪ್ಪ.
ಮಜಾ ಬಂತ, ಮಜಾ ಬಂತ ಅಂತ.
ಇಂತ ಹಾಕೊಂಡ್ರೆ ಹೆಂಗ್ ಅವು ಏನ ಬರೀ ಹರಪ್ ಬಿಟ್ಟು ಬಿಟ್ಟು ಅಂದ್ರೆ ಉಪಯೋಗ ಇಲ್ಲ ಅವು.
ಬೀಳಲ್ಲ, ನಿನ್ಗೆ ಗೊತ್ತಾಗಲ್ಲ.
ಯಪ್ಪ ಏನ್ ಗೊತ್ತಂತ ಯಾಕೆ ಹಾಕೋತೀರಿ? ಫುಲ್ ಇದ್ದಿದ್ ಹಾಕೋಬೇಕು ಚಂದ.
ಫುಲ್ ಇದ್ದಿದ್ದು ಹಾಕೊಂಡ್ರೆ ಕಾಣ್ಬಾರ್ದವು ಹೊರಗೆ, ಸಾಕು ಹಾಕೊಂಡು ಹೊರಗತ್ತ. ನಡ್ರಿ ಹೋಗಮ್ ನಡ್ರಿ ನೀನು.
ನೀರೆಲ್ಲ ಚಾಲು ಮಾಡ್ಯಾರ ಅಲ್ಲಿ ಎಲ್ಲ. ಹಿಂದೆ ನೋಡ್ಬೋದು ನೀವು, ಕಾಣಕತ್ತಿರ್ಬಹುದು.
ನೋಡ್ರಿಪ್ಪ, ಅದ ಏನ ತಿಂದೆ ಹಿಸಾಕಟ್ಟ.
ತಿನ್ನಂತ ಯಾರು ಹೇಳಿದ್ರು?
ಅದನ್ನ ಖಜೂರಿ ಅಂತ ಹೇಳಿ ತಿಂದ್ಬಿಟ್ರು ನೋಡಿ ಇವ್ರು. ಇವ ಹೇಳ್ತಾನ್ರಿ ಹಂಗ, ಅವ್ನ್ ಮಾತ್ ಕೇಳ್ಬೇಡ್ರಿ ನೀವು.
ಇಲ್ಲ, ನಾನು ಹೋಗಿ ಬರ್ಲೇನು?
ಬರ್ರಿ ಬರ್ರಿ. I love Almatti, Lal Bahadur Shastri Sagara.
ಇದು ಇವಾಗ ಈಗ ತೋರಿಸ್ತೀರಿ?
ಯಾವಾಗ ತೋರಿಸ್ತಾರ ನಾವು?
ಲೇಜರ್ ಶೋ ಮುಗಿಸ್ಕೊಂಡು ಮ್ಯೂಸಿಯಂ ನೋಡಕ್ ಬಂದೀವಿ ಈಗ. ಇನ್ನೇನು 10 ನಿಮಿಷ ಸ್ಟಾರ್ಟ್ ಆಗುತ್ತಾ, ಇದನ್ನ ನೋಡ್ಕೊಂಡು ಮನೆಗೆ ಜೈ ಅನ್ಬೇಕಷ್ಟೇ. ಅದು ಫುಲ್ಲು ಸ್ಕೂಲ್ ಹುಡ್ರ ತುಂಬ್ಯಾರ ಅಲ್ಲಿ. ಮುಗಿಸ್ಕೊಂಡು ಮನಿಗ ಹೊಂಟೀವಿ. ಈ ಸದ ಗದ್ಲಾಗತ್ತ ಅಂತ ಬಡ ಬಡ ಓಡಾಡಕತ್ತೀವಿ. ಜಾಸ್ತಿ ಜನ ಅದಾರ, ಜಲ್ದಿ ಹೋಗ್ಬೇಕು ಮನಿಗೆ ಈಗ.
ಗೈಸ್, ವಿಡಿಯೋನ ಎಲ್ಲಿಗೆ ಎಂಡ್ ಮಾಡೋಣ. ಬಾಯ್. ವ್ಲಾಗ್ನ ಎಂಜಾಯ್ ಮಾಡ್ರಿ ಅನ್ಕೋತೀವಿ. ಬಾಯ್ ಬಾಯ್ ಬಾಯ್.